ನಮಸ್ಕಾರ ಎಲ್ಲರಿಗೂ, sindhushourya you tube channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ rasam ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹೊಸಬರಾದರೆ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ರೀತಿಯಾದ ರಸಮ್ನ ನೀವು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ವಾರಕ್ಕೊಮ್ಮೆ ಆದ್ರೂ ಮಾಡ್ಕೊಂಡು ಮನೇಲಿ ತಿನ್ಬೋದು. ತುಂಬ ಅತಿ ಸುಲಭವಾಗಿ ನಾನು ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳಿಂದ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಒಂದು ಅರ್ಧ ಹಿಡಿಯಷ್ಟು ನಾನು ಕರಿಬೇವು ತೊಗೊಂಡಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಒಣಮೆಣ್ಸಿನ್ಕಾಯಿ ಖಾರ ಇದೆ, ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿರೋದು, ತುಂಬ ಖಾರ ಇದೆ, ಮಕ್ಕಳು ತಿನ್ನಲ್ಲ ಅಂತೇಳಿ. ಒಂದು ಬೆಳ್ಳುಳ್ಳಿಗಿಂತ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಗಡ್ಡೆ ಬರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು, ಒಂದು ಅರ್ಧ ಟೊಮೊಟೊ ತಗೊಂಡಿದ್ದೀನಿ, ಇನ್ನು ಅರ್ಧ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಈ ಎಲ್ಲ ಪದಾರ್ಥಗಳನ್ನು ನಾವು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ರುಬ್ಕೊಂಡು ಬರಬೇಕು. ಮಿಕ್ಸಿ ಜಾರಿಗಿಂತನೂ ಒಳಕಲ್ಲು ಒಳಕಲ್ಲು ಮತ್ತು ಖಾರದ ದುಂಡಿ ಆ ಥರ ಇದ್ದರೆ ಅದರಲ್ಲಿ ರುಬ್ಬ್ರಿ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ rasam ಮಾತ್ರ. ನುಣ್ಣಾಗಿ ರುಬ್ಕೊಂಡು ಬಂದಾಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಈ ಥರ ಬಂದರೆ ಸಾಕು. ಈಗ ನಾವು ಇದನ್ನು ಸೈಡ್ ಎತ್ತಿಟ್ಬಿಟ್ಟು rasam ಮಾಡೋಕ್ಕೆ ರೆಡಿ ಮಾಡ್ಕೋಬೇಕು. ಈಗ ನಾವು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಒಂದು ಪಾತ್ರೆ ಇಟ್ಕೊಂಡಿದ್ದೀವಿ. ನೀವು ಕಡಾಯಲ್ಲಾದರೂ ಮಾಡ್ಬೋದು, ಇಲ್ಲ ಪಾತ್ರೆಯಲ್ಲಾದರೂ ಮಾಡ್ಬೋದು. ಸ್ವಲ್ಪ ಎಣ್ಣೆ ಹಾಕೋಬೇಕು, ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿದೆ ಎಣ್ಣೆ. ಇದಕ್ಕೆ ನಾನು ಒಂದು ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಖಾರ ಇದೆ ಹಾಗಾಗಿ. ಅದ್ರ ಜೊತೆ ಸ್ವಲ್ಪ ಕರಿಬೇವು, ಜೀರಿಗೆ, ಸಾಸಿವೆ ಇಷ್ಟು ನಾನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು. ಈಗ ನೋಡಿ ಫ್ರೈ ಆಗ್ತಿದೆ. ಇದಕ್ಕೆ ನಾನು ಒಂದು ಅರ್ಧ ಹೋಳಿನಷ್ಟು ಟೊಮೊಟೊ ತೊಗೊಂಡಿದ್ದೆ, ಅರ್ಧ ಹೋಳಿನಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಈ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ನೋಡಿ ಈ ಥರ ಒಗ್ಗರಣೆ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದರೆ ಸಾಕು ಎಣ್ಣೆಯಲ್ಲಿ. ಈ ಥರ ಫ್ರೈ ಆದಮೇಲೆ ಅದು ನಾವು ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿರೋಂಥ ಖಾರನ್ನು ಹಾಕ್ಕೋಬೇಕು. ಹಾಕಿ ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಖಾರನ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಸ್ವಲ್ಪ ಉಪ್ಪು ಹಾಕೋಬೇಕು. ಅಂದರೆ ನಮ್ಮ ಖಾರಕ್ಕೆ ಎಷ್ಟು, ಅಂದರೆ ರಸಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಅಷ್ಟು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಖಾರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಆಯಿತು. ಈಗ ನಾವು ಮಿಕ್ಸಿ ಜಾರಲ್ಲಿರುವಂಥ ಖಾರ ವೇಸ್ಟ್ ಆಗಬಾರ್ದಲ್ವ, ಅದಕ್ಕೆ ನಾವು ನಮಗೆ ಬೇಕಾಗುವಷ್ಟು ನೀರನ್ನು, ಅಂದರೆ ನಮಗೆ ರಸಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಮಿಕ್ಸಿ ಜಾರಿಯೊಳಗನೆ ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಮಿಕ್ಸಿ ಜಾರಿನ ಈ ಒಂದು ಖಾರಕ್ಕೇ ಹಾಕಬೇಕು. ನೋಡಿ ನಿಮಗೇನಾನ ಇನ್ನೂ ಸ್ವಲ್ಪ ನೀರು ಬೇಕಪ್ಪ, ಸ್ವಲ್ಪ ಜಾಸ್ತಿ ಜನ ಇದ್ದೀರಾ ಅಂತಂದರೆ ಇನ್ನೂ ಸ್ವಲ್ಪ ಹಾಕೋಬೋದು, ಇಲ್ಲಪ್ಪ ಅಂತಂದರೆ ಇಷ್ಟ ಆದರೆ ಸಾಕು. ಅಂದರೆ ಜ್ಯೂಸ್ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ನಾನು ನೀರು ಹಾಕಿದ್ದೀನಿ. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ rasam. ನೀವು ಇನ್ನೊಂದು ಥರ ರಸಮ್ನು ಮಾಡ್ಬೋದು. ಸ್ವಲ್ಪ ಕೊತ್ತಂಬರಿನೂ ಹಾಕಿದ್ದೀನಿ. ಬೇಳೆ ಕಟ್ಟಿನ ಸಾಂಬಾರು ಅಂತೇಳಿ ಮಾಡ್ತಾರೆ, rasam ಸಾರಿ rasam ಅಂತೇಳಿ ಮಾಡ್ತಾರೆ. ನೀವು ಬೇಳೆನ ಬೇಯಿಸ್ಬಿಟ್ಟು ಇದೇ ಥರನೇ ಇದೇ ಮೆಥಡಲ್ಲೇ ಮಾಡ್ಬೋದು. ಇಲ್ಲಿ ಇದ್ರ ಜೊತೆ ನೀವು ಸ್ವಲ್ಪ ಹಿಂಗುನು ಹಾಕ್ರಿ ಯೂಸ್ ಮಾಡೋರಾದರೆ, ಬಟ್ ನಾನು ಹಿಂಗು ಏನೂ ಹಾಕ್ತಾಯಿಲ್ಲ, ಬೇಕು ಅಂದರೆ ಹಾಕ್ಕೋಬೋದು. patapat rasam ರೆಡಿ ಆಯಿತು ನೋಡಿ. ಬಿಸಿ ಬಿಸಿ ಅನ್ನದ ಜೊತೆ ತಿಂದರೆ ಸೂಪರಾಗಿರುತ್ತೆ.